ಹಲೋ ಫ್ರೆಂಡ್ಸ್, ಎಲ್ಲ ಈಗ ಇನ್ನು ಗಣಪತಿ ಹಬ್ಬ ಬರ್ತದೆ. ಈ ಗಣಪತಿ ಹಬ್ಬಕ್ಕೆ ಹೊಸ ರೀತಿಯಲ್ಲಿ ನಾವು ಚಕ್ಕುಲಿಯನ್ನು ಮಾಡೋಣ. ನಾನು ಈ ಕಪ್ಪಿನಲ್ಲಿ ಒಂದು ಕಪ್ ಉದ್ದಿನ ಬೇಳೆಯನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಈ ಕಪ್ಪಿನಲ್ಲಿ 2.5 ಗ್ಲಾಸಿನಷ್ಟು ನೀರಾಕಿ 4 ವಿಸಿಲ್ ಬರೆಸಿದ್ದೇನೆ. ಚೆನ್ನಾಗಿ ಉದ್ದಿನಬೇಳೆ ಬೆಂದಿದೆ. ನಾನು ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅರಸಿನ ಪುಡಿಯನ್ನು, ಒಂದು ಅರ್ಧ ಚಮಚದಷ್ಟು ಅರಸಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ನಾನು ಎಳ್ಳು ಹುರಿದಿಟ್ಟುಕೊಂಡಿದ್ದೇನೆ, ಬಿಳಿ ಮತ್ತು ಎಳ್ಳನ್ನು ಹುರಿದಿಟ್ಕೊಂಡಿದ್ದೇನೆ. ಯಾವುದು ಬೇಕಾದರೂ ಹಾಕ್ಬೋದು. ಅದನ್ನು ಒಂದು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಉಪ್ಪು ಹಾಕಿಕೊಂಡಿದ್ದೇನೆ. ಒಂದು ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕ್ಕೊಳ್ಬೋದು ಅಥವಾ ಹೀಗೆ ಜೀರಿಗೆಯನ್ನು ಸೇರಿಸಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಆನಂತರ ಅಕ್ಕಿ ಹಿಟ್ಟನ್ನು ಸೇರಿಸಿ 1 ಚಮಚದಷ್ಟು ಜೀರಿಗೆ ಪುಡಿಯನ್ನು ಸೇರಿಸ್ಕೊಂಡಿದ್ದೇನೆ. ಈಗ ಇದನ್ನು ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಆನಂತರ ಇಲ್ಲಿ ಬೇಕಾದಷ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ಬೇಕು. ಅಕ್ಕಿ ಹುಡಿಯನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ಎಣ್ಣೆಯನ್ನು ನಾನು ಒಂದು ಸೌಟಿನಷ್ಟು ಎಣ್ಣೆಯನ್ನು ಬಿಸಿ ಮಾಡಿದ್ದೇನೆ. ಈ ಎಣ್ಣೆಯನ್ನು ಇದಕ್ಕೆ ಸೇರಿಸಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಬಳಸಬೇಕು. ಸ್ವಲ್ಪ ಜಾಗ್ರತೆಯಲ್ಲಿ ಇದನ್ನು ಕಲಿಸ್ಕೊಳ್ಬೇಕು. ಸ್ವಲ್ಪ ನೀರು ಕಮ್ಮಿ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ಈ ರೀತಿಯಲ್ಲಿ ಚಿಮುಕಿಸಿಕೊಂಡು ಹಿಟ್ಟನ್ನು ನಾದಿಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೊಂಡು ಇದನ್ನು ಈ ರೀತಿ ಚಂದ ಇಷ್ಟು ಹಿಟ್ಟು ಈ ರೀತಿ ಸಾಫ್ಟ್ ಆದರೆ ಇದನ್ನು ಒರಳಿಗೆ ಹಾಕಿ ಚಕ್ಕುಲಿಯನ್ನು ಒತ್ತಿ ಆಮೇಲೆ ಎಣ್ಣೆಯಲ್ಲಿ ಇದನ್ನು ಕರಿಬೇಕು. ಇಲ್ಲಿ ಒರಳಿಗೆ ನಾನು ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಆಮೇಲೆ ಈ ಹಿಟ್ಟನ್ನು ಈ ಉರಳಿನಲ್ಲಿ ಈ ರೀತಿಯಲ್ಲಿ ತುಂಬಿಸಿಕೊಂಡು ಚಕ್ಕುಲಿಯನ್ನು ಒತ್ತಿಕೊಳ್ಬೇಕು.
ನಾನಿಲ್ಲಿ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾಗಿದೆ. ಇದನ್ನು ಹದ ಬೆಂಕಿಯಲ್ಲಿ ಚಕ್ಕುಲಿಯನ್ನು ಕಾಯಿಸ್ಕೊಳ್ಬೇಕು. ಮೆಲ್ಲಗೆ ಇದನ್ನು ಕಾಯಲಿಕ್ಕೆ ಹಾಕಬೇಕು. 2 ನಿಮಿಷ ಇದನ್ನು ಹಾಗೇ ಬೇಯಲಿಕ್ಕೆ ಬಿಡಬೇಕು. ನಂತರ ಅದನ್ನು ಮಗುಚಿ ಹಾಕಿಕೊಳ್ಬೇಕು. ಈಗ 2 ನಿಮಿಷ ಆಯಿತು. ಈಗ ಇದನ್ನು ಮಚ್ಚಿ ಹಾಕೊಳ್ಳೋಣ. ಸ್ವಲ್ಪ ಬೇಗ ತೆಗೆದ್ರೆ ಈ ರೀತಿ ಕಟ್ಟಾಗ್ತದೆ. ಹಾಗೆ 2 ನಿಮಿಷ ಕರೆಕ್ಟ್ ಆಗಬೇಕು. ಆ ರೀತಿಯಾಗಿ ಮತ್ತೆ ಪುನಃ 2 ನಿಮಿಷ ನಾವು ಅದನ್ನು ಹದ ಬೆಂಕಿಯಲ್ಲಿ ಅದನ್ನು ಹುರಿದುಕೊಳ್ಬೇಕು. ಈಗ 2 ನಿಮಿಷ ಆಗಿದೆ ನೋಡಿ. ಈ ರೀತಿ ಟಕ್ ಟಕ್ ಶಬ್ದ ಬರ್ತದೆ. ಇಲ್ಲಿ ಗುಳ್ಳೆ ಗುಳ್ಳೆ ಬರುವಂಥದ್ದು ನಿಂತ ಕೂಡಲೇ ನಾವು ಇದನ್ನು ಮೇಲೆ ಬರ್ತದೆ ಚಕ್ಕುಲಿ. ಈ ರೀತಿ ಆದ ಕೂಡಲೇ ನೋಡಿ, ಇದನ್ನು ನಾವು ತೆಗೆದುಕೊಂಡ್ರೆ ಚಕ್ಕುಲಿ ರೆಡಿ. ಗರಿ ಗರಿಯಾದ 42 ಚಕ್ಕುಲಿ ಸಿದ್ಧವಾಯಿತು. ಒಳ್ಳೆ ಏರ್ಟೈಟ್ ಬಾಕ್ಸಲ್ಲಿ ಇದನ್ನು ಹಾಕಿಟ್ಟರೆ ತಿಂಗಳುಗಟ್ಟಲೆ ಇದನ್ನು ಇಟ್ಕೊಳ್ಬೋದು.